ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಉತ್ತರ ಕರ್ನಾಟಕ ಭಾಗದ ಕಲಾವಿದರು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಿದ್ದು, ಅಶ್ಲೀಲತೆಯ ಸೋಂಕಿಲ್ಲದಂತೆ ಪ್ರದರ್ಶನ ನೀಡಲು ತಾಕೀತು ಮಾಡಿದ್ದೇವೆ ಎಂದು ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಪುಂಡಲೀಕ್ ಮೊರಾಳ್ ಹೇಳಿದರು.
ಸಾನ್ನಿಧ್ಯವನ್ನು ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಸಿದ್ದನಕೊಳ್ಳ ಶ್ರೀಗಳು ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ಅದೇ ರೀತಿಯಾಗಿ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಭೋವಿ ಗುರುಪೀಠ ಚಿತ್ರದುರ್ಗ ಇವರು ಕೂಡ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಉದ್ಘಾಟಕರಾಗಿ ಸ್ಥಳೀಯ ಶಾಸಕರಾದಂಥ ಶ್ರೀ CS Nadagouda ಅಪ್ಪಾಜಿಯವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಮತ್ತು 21, 31 ರಾಜ್ಯ ಪ್ರಶಸ್ತಿ ಹಾಗೂ 6 ರಾಷ್ಟ್ರೀಯ ಪ್ರಶಸ್ತಿ ಮತ್ತು 3 ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುತ್ತೆ. ಮತ್ತು ಪ್ರಶಸ್ತಿ ಪುರಸ್ಕೃತರನ್ನು ಈ ಸರಿ ಒಳಗೊಂಡಂತೆ ಮೆರವಣಿಗೆ ಮಾಡಬೇಕಂತ ವಿಚಾರ.
ಪ್ರಶಸ್ತಿ ಪುರಸ್ಕೃತರನ್ನು ಮೆರವಣಿಗೆ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸ್ವಾಮಿ ವಿವೇಕಾನಂದರ 163ನೇ ಜಯಂತಿ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳ ವಿವರಗಳನ್ನು ನೀಡಿದರು. ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ಜಿಲ್ಲಾ ಹಾಗೂ ತಾಲೂಕು ಘಟಕ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿಜಯಪುರ, ಕನ್ನಡ ಜಾನಪದ ಪರಿಷತ್ ಮಹಿಳಾ ಘಟಕ, ಜಾನಪದ ಯುವ ಘಟಕ ಹಾಗೂ ಸಾಧನಾ ಮಹಿಳಾ ಒಕ್ಕೂಟ ಮುದ್ದೇಬಿಹಾಳ್, ಧರ್ಮಯುದ್ಧ ದಿನಪತ್ರಿಕಾ ಬಳಗ ಮುದ್ದೇಬಿಹಾಳ್ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಸ್ವಾಮಿ ವಿವೇಕಾನಂದ 163ನೇ ಜಯಂತ್ಯೋತ್ಸವ ಇದರ ಪ್ರಯುಕ್ತ ಸ್ವಾಮಿ ವಿವೇಕಾನಂದರ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು ರಾಷ್ಟ್ರೀಯ ಯುವ ವೈಭವ ವಿವೇಕ ಯುವ ಚೈತನ್ಯ ಕೃತಿ ಹಾಗೂ ಧರ್ಮಯುದ್ಧ ದಿನದರ್ಶಿಕೆ ಲೋಕಾರ್ಪಣಾ ಸಮಾರಂಭ ವಿಬಿಸಿ ಹೈಸ್ಕೂಲ್ ಸಿದ್ದೇಶ್ವರ ವೇದಿಕೆಯಲ್ಲಿ ಜನವರಿ 31ರಂದು ಸಂಜೆ 5ಕ್ಕೆ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ಮುಖಾಂತರ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುಖಾಂತರವಾಗಿ ಅಂಬೇಡ್ಕರ್ ಸರ್ಕಲ್ ಮುಖಾಂತರವಾಗಿ ಸಿದ್ದೇಶ್ವರ ವೇದಿಕೆಗೆ ಬರ್ತಾ ಇದೆ. ಅದರ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಹಿರೇಮಠದ ಹೊಸಮಠದ ಶ್ರೀಗಳಾದಂಥ ಪರಮ ಪೂಜ್ಯ ಅಮರೇಶ್ವರ ದೇವರು ಅದರ ಸಾನ್ನಿಧ್ಯವನ್ನು ವಹಿಸ್ಕೊಳ್ತಾರೆ. ಅವರ ಜೊತೆಗೆ ಲಾಲಿಂಗೇಶ್ವರ ಶರಣರು, ದೇವಿ ಉಪನ್ಯಾಸಕರು ಅವರ ಜೊತೆ ಇರ್ತಾರೆ. ಅದೇ ರೀತಿಯಾಗಿ ಪರಮ ಪೂಜ್ಯ ಬಸವರಾಜ ಗುರೂಜಿ, ಸಿದ್ದಪ್ರಧಾನ ಕಟ್ಟಿ ಸುಕ್ಷೇತ್ರ ಮಾವಿನಬಾಯಿ ಶ್ರೀಗಳು, ಇವರ ಮೂವರ ದಿವ್ಯ ಸಾನ್ನಿಧ್ಯದಲ್ಲಿ.
ಒಕ್ಕೂಟದ ರಾಜ್ಯಾಧ್ಯಕ್ಷ ಎಸ್ ಬಾಲಾಜಿ ಮಾತನಾಡಿ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಯುವಕರನ್ನು ಪ್ರೋತ್ಸಾಹಿಸುವ ಕಾರ್ಯವನ್ನು ಮಾಡಲು ಯುವ ನೀತಿ ಜಾರಿಗೆ ಒತ್ತಾಯಿಸಲಾಗುತ್ತಾ ಬರುತ್ತಿದೆ. ರಾಜ್ಯದಲ್ಲೂ ಯುವ ನೀತಿ ಜಾರಿಗೆ ತರಬೇಕು ಎಂದು ಒತ್ತಾಯಿಸುವುದಾಗಿ ಹೇಳಿದರು.
ಏನಪ್ಪ ಅಂದರೆ, ಕರ್ನಾಟಕ ಸರ್ಕಾರದಲ್ಲಿ ಇಷ್ಟು ದೊಡ್ಡ ಯುವ ಪಡೆ ಇದ್ರೂ ಸಹ ಒಂದು ಯುವ ನೀತಿ ಜಾರಿಯಾಗಿಲ್ಲ. 2013ರಲ್ಲಿ ಒಂದು ಡ್ರಾಫ್ಟ್ ಯೂತ್ ಪಾಲಿಸಿ ಆಯಿತು. ಅದರ ನಂತರ ಮೊನ್ನೆ ಒಂದು ಯೂತ್ ಪಾಲಿಸಿ ಆಯಿತು. ನಾನು ಅದರ ಕಮಿಟಿ ಮೆಂಬರ್ ಇದ್ದೆ, ಎರಡರಲ್ಲೂ ಮೆಂಬರ್ ಇದ್ದೆ. ಆದರೆ ಪಾಲಿಸಿ ಆದ ತಕ್ಷಣ, ಸರ್ಕಾರ ಬದಲಾವಣೆ ಆದ ತಕ್ಷಣ ಆ ಪಾಲಿಸಿನೇ ನಿಂತೋಗುತ್ತೆ. ಅದು ಆಗಬಾರ್ದು. ಯಾವುದೇ ಪಾಲಿಸಿಗಳ, ಯಾಕಂದರೆ ಇವತ್ತು ನಾಲ್ಕೈದು ರಾಜ್ಯಗಳಲ್ಲಿ ಮಾತ್ರ ಭಾರತದಲ್ಲಿ ಯೂತ್ ಪಾಲಿಸಿ ಇದೆ, ಯುವ ನೀತಿ ಇದೆ. ನಮ್ಮ ಕರ್ನಾಟಕದಲ್ಲಿ ದುರಂತ ಅಂದರೆ ಸಾಂಸ್ಕೃತಿಕ ನೀತಿನೂ ಆಗಿಲ್ಲ. ಬರಗೂರು ರಾಮಚಂದ್ರಪ್ಪನವರು ಒಂದು ವರದಿ ಕೊಟ್ಟರು, ಭಾಳ ಒಳ್ಳೆಯ ವರದಿ. ಅದು ಇಂಪ್ಲಿಮೆಂಟ್ ಆಗಬೇಕನ್ನೋದಕ್ಕೆ ಈ ಒಕ್ಕೂಟದ ಮೂಲಕ ನಾವು ಈ ಕಾರ್ಯಕ್ರಮಗಳಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಅತಿ ಹೆಚ್ಚು ಯುವಕರಿಗೆ ಇವತ್ತು ಇರ್ತಕ್ಕಂಥ ಯೋಜನೆಗಳು ನಿಂತೋಗಿದೆ. ಗರಡಿ ಮನೆ ಯೋಜನೆ ಇತ್ತು, ಅದು ನಿಂತೋಯ್ತು. ಯುವ ಸಂಘಗಳ ಕಾರ್ಯಾಗಾರಗಳಿತ್ತು, ಅದು ನಿಂತೋಯ್ತು. ಅತಿ ಮುಖ್ಯವಾಗಿ ಯುವಕರನ್ನ ಸಾಂಸ್ಕೃತಿಕವಾಗಿ ಸೆಳೆಯಲು ತಾಲೂಕು ಯುವಜನ ಮೇಳ, ಜಿಲ್ಲಾ ಯುವಜನ ಮೇಳ, ವಿಭಾಗ ಮಟ್ಟದ ಯುವಜನ ಮೇಳ, ರಾಜ್ಯ ಯುವಜನ ಮೇಳ ನಡೀತಿತ್ತು. ಭಾಳ ಮುಖ್ಯವಾದ ಕಾರ್ಯಕ್ರಮ. ಯಾಕಂದರೆ ಯುವಕರನ್ನ ಮೂಲ ಸಂಸ್ಕೃತಿಗೆ ಕರ್ತಕ್ಕಂಥ ಕಾರ್ಯಕ್ರಮ ಅದು, ಅದು ನಿಂತೋಗಿದೆ. ಇವೆಲ್ಲ ಮತ್ತೆ ಪುನರಾರಂಭಿಸಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಕೊಟ್ಟಿದ್ದೀವಿ. ಮತ್ತೆ ಈ ಕಾರ್ಯಕ್ರಮ ಆದಮೇಲೆ ಮತ್ತೊಂದು ನಿರ್ಣಯ ಕೈಗೊಂಡು ಯುವ ನೀತಿಯ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ನಾವು ಮತ್ತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಲಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಯುವ ಸಂಘಗಳ ಒಕ್ಕೂಟದ ಪದಾಧಿಕಾರಿಗಳಾದ ಚಂದ್ರು ಕರೇಕಲ್, ವೀರೇಶ್ ಗುರುಮಠ್, ಅಪ್ಪುಗೌಡ ಪಾಟೀಲ್, ಮೊಹಮ್ಮದ್ ರಫೀಕ್ ಶಿರೋಳ್, ಮಹಾಂತೇಶ್ ಬಿಜ್ಜೂರ್, ಕೃಷ್ಣ ಕುಂಬಾರ್, ದೀಪ ರತ್ನಶ್ರೀ, ರಾಜು ವಾಲಿಕಾರ್, ಬಸವರಾಜ ಯಂಕಂಚಿ, ಚಂದ್ರು ಮುಕ್ತಿಹಾಳ್ ಮೊದಲಾದವರು ಇದ್ರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.